ಸಿನಿಮಾ ಬಗ್ಗೆ ತುಂಬಾ ಎಲ್ಲರೂ ಮಾತಾಡಿದ್ದಾರೆ. ನನ್ಗೆ ಯೂಶಲಿ ಸ್ಕ್ರೀನ್ ಮೇಲೆ ಬಂದ್ರೆ ನರ್ವಸ್ ಆಗ್ತೀನಿ. ಹಿಂದೆ ನಿಂತಾಗ I will be very strong and powerful and I expect lot from my artist, but ನನಗೆ ಮೇಲೆ ಕ್ಯಾಮ್ರಾ ಇಟ್ರೆ ನನಗೆ ಗೊತ್ತೇ ಆಗಲ್ಲ ಏನ್ ಹೇಳ್ಬೇಕಂತ. ಸೊ ಬಟ್ ಕೆಲವು ವಿಷಯಗಳನ್ನ ಹೇಳಕ್ ಇಷ್ಟಪಡ್ತೀನಿ, ಸ್ವಲ್ಪ ಟೈಮ್ದಲ್ಲಿ ಹೇಳ್ತೀನಿ. ಸೊ ಆನಂದ್ ಅವರು ಈ ಕಾನ್ಸೆಪ್ಟ್ ತಗೊಂಡ್ಬಂದ್ರು. ಸ್ವಲ್ಪ ನಾನು ಯೋಚನೆ ಮಾಡಿದೆ, ಯಾಕಂತಂದ್ರೆ ಕಾಂಪ್ಲಿಕೇಟೆಡ್ ಇತ್ತು, ಮತ್ತೆ ಕನ್ನಡ ಆಡಿಯನ್ಸ್ಗೆ ಅದನ್ನ ಹೇಗೆ ಒಂದು ಕನ್ವಿನ್ಸಿಂಗ್ ಆಗಿ ಎಮೋಷನಲ್ ಆಗಿ ಸ್ಟೋರಿ ಹೇಳೋದು ಸ್ವಲ್ಪ ಕಷ್ಟ ಅನಿಸ್ತು. ಕೆಲವು ಮಂತ್ಗಳು ಅದನ್ನ ಸ್ಟೋರಿ ಡೆವಲಪ್ ಮಾಡಿದ್ವಿ. ಆಮೇಲೆ ಕನ್ವಿನ್ಸ್ ಆದೆ ನಾನು, ಓಕೆ ಮಾಡ್ಬೋದು ಇದನ್ನ ಅಂತ. Then Anand ಅವ್ರಿಗೆ ಹೇಳಿದೆ, ಆಯ್ತು ಮಾಡೋಣ ಆನಂದ್ ಅವ್ರ ಅಂತ. So Anand was more like a friend than a producer. Okay, that's what I want to say. That is how it all started. Okay, so ಆದ್ಮೇಲೆ ಕಾಸ್ಟಿಂಗ್ ಬಂತು. ಕಾಸ್ಟಿಂಗ್ ಬಂದಾಗ ಒಂದು ಹಾರ್ವರ್ಡ್ ರಿಟರ್ನ್ ಸೈಕಾಲಜಿಸ್ಟ್, ಅಂದ್ರೆ ಅವ್ರು ಏನೇ ಹೇಳಿದ್ರು ಒಂದು ಅಥೆಂಟಿಕ್ ಆಗಿರ್ಬೇಕು ಅಂತ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಅದಕ್ಕೆ ವಿಜಯ್ ಸರ್ ನಾವು ಅಪ್ರೋಚ್ ಮಾಡಿದ್ವಿ, ಯಾಕಂದ್ರೆ ಅವ್ರದ್ದು ಇಂಪ್ರೆಷನ್ ಹಂಗೆ ಇದೆ. ಅವ್ರು ಹೇಳಿದ್ರೆ ಅದೊಂದು ಸ್ವಲ್ಪ ಅಥೆಂಟಿಕ್ ಅನ್ಸುತ್ತೆ. ಓಕೆ, ಸುಮ್ನೆ ಮಾಡೋದೊಂದು ಹೇಳೋದೊಂದು ಹಂಗಿಲ್ಲ. ಸೊ ನಮ್ಗೆ ಅನ್ನಿಸ್ತು, ನಾನು ಆನಂದ್ ಅವ್ರು ಡಿಸ್ಕಸ್ ಮಾಡಿದಾಗ, ಇಲ್ಲ ಸರ್, ಈ ಒಂದು ಸಬ್ಜೆಕ್ಟ್ ನ ಇವ್ರ ಕಡೆಯಿಂದ ಹೇಳ್ಸಿದ್ರೆ ಚೆನ್ನಾಗಾಗುತ್ತೆ ಅಂತ. That is how it started. So ಆಮೇಲೆ I wanted a strong police officer. So Bhavana ಮೇಡಮ್ಗೆ visualise ಮಾಡೋದು ಕಷ್ಟ ಇದೆ, ಯಾಕಂದ್ರೆ ಅವರಂತ ಕ್ಯಾರೆಕ್ಟರ್ ಮಾಡಿರ್ಲಿಲ್ಲ. But somehow I knew that some of her facial expressions ಬೇರೆ ಫಿಲ್ಮ್ ಅಲ್ಲಿ ನಾನು ನೋಡಿದ್ದೆ, ಈ ಕೆಲಸ ತೆಗಿಬಹುದು ಅಂತ ನನ್ಗೆ ಗೊತ್ತಿತ್ತು. ಸೊ ಭಾವನಾ ಮೇಡಮ್ಗೆ ಹಾಗೆ ಸೆಲೆಕ್ಟ್ ಮಾಡಿದ್ವಿ. So Vijay sir, Bhavana madam on board ಬಂದ್ರು. ಮತ್ತೆ ಶ್ರುತಿ ಪ್ರಕಾಶ್ ಅವ್ರದ್ದೊಂದು ಸೆಲೆಬ್ರಿಟಿ ಕ್ಯಾರೆಕ್ಟರ್ ಇದೆ, ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಇದೆ, ಆ ರೀತಿ ಗ್ಲಾಮರಸ್ ಒಂದು ಲುಕ್ ಬೇಕಾಗಿತ್ತು, ಅವ್ರನ್ನ ಸೆಲೆಕ್ಟ್ ಮಾಡಿದ್ವಿ. ಇಶಿತಾ, ನನ್ಗೆ ಅದೇ ಲುಕ್ ಬೇಕಾಗಿತ್ತು. ಸೊ ಒಂದು ಯಾಕೆ ಅಂತ ಫಿಲ್ಮ್ ಅಲ್ಲಿ ನೋಡಿ ನೀವು, <laughs> ನಾನು ಹೇಳಲ್ಲ, ಬಟ್ ಆ ಒಂದು ಪರ್ಟಿಕ್ಯುಲರ್ ಲುಕ್ ಬೇಕಾಗಿತ್ತು, ಹೀಗಾಗಿ ಇಶಿತಾಗ್ ನಾವು ಸೆಲೆಕ್ಟ್ ಮಾಡಿದ್ವಿ. ಸೊ ಅಪರ್ಣಾ ಮೇಡಮ್ ಇಲ್ಲ, ಇವತ್ತು ಹಾಸ್ಪಿಟಲ್ ಇದ್ದಾರೆ ಈಗ, ಒಂದ್ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅವ್ರಿಗೆ. ಇಲ್ಲ ಅಂದ್ರೆ ಅವ್ರು ಇಷ್ಟು ಎಕ್ಸೈಟ್ ಆಗಿದ್ರು ಬರ್ಲಿಕ್ಕೆ ಈ ಫಂಕ್ಷನ್ಗೆ. ಅವರು 2 ವರ್ಷದಿಂದ ವೇಟ್ ಮಾಡ್ತಾ ಇದ್ರು. ಎವ್ರಿ ಟೈಮ್ ನನಗೆ ಕೇಳೋರು, ಗಂಗಾಧರ್ ಯಾವಾಗ ಮಾಡ್ತಿದ್ರೆ, ಯಾವಾಗ ಮಾಡ್ತಿದ್ರೆ. ನಿನ್ನೆ ಕಾಲ್ ಮಾಡಿದ್ರು, ಆಲ್ಮೋಸ್ಟ್ she had tears. ಇಲ್ಲ Gangadhar, I had to miss this, ನೋಡಿ ನನ್ಗೆ ಹೆಲ್ತ್ ಸರಿ ಇಲ್ಲ ಈಗ ಇದೇ ಟೈಮ್. ನಾನಂದೆ ಬೇಡ, ಪ್ರೀಮಿಯರ್ ಸಿಗೋಣ, ತಲೆ ಕೆಡಿಸ್ಕೊಬೇಡಿ, ಈಗ ಆರಾಮಾಗಿ ನೀವಂತ. So we miss her ನಾವು, like we wanted her to be part of the ಇದು ಇವೆಂಟ್. ಬಿಟ್ರೆ ರವಿ ಭಟ್ ಸರ್ ಈಗ ಎಲ್ಲೋ ಹೊರಗಡೆ US ಅಲ್ಲಿ ಇದ್ದಾರೆ, ಹೀಗಾಗಿ ರವಿ ಭಟ್ ಸರ್ ಬರ್ಲಿಲ್ಲ. ಇದಾದ್ಮೇಲೆ ನಾವು I will come to Jai.
<laughs> ಓಕೆ, ಸೊ ಜೈದು ನಂದೊಂಥರ ಜರ್ನಿ ಎಲ್ಲರಿಗಿಂತ ಹೆಚ್ಚಿಗೆ ಇದೆ ಈ ಫಿಲ್ಮ್ ಅಲ್ಲಿ. ಓಕೆ, ಸೊ ವಿಜಯ್ ಸರ್ ಹೇಳ್ದಂಗೆ, ಏನೋ ಚೆನ್ನೇಗೌಡ ಸರ್ ಹೇಳ್ದಂಗೆ ನನಗೆ ಐಡಿಯಾ ಇರ್ಲಿಲ್ಲ ಈ ಹುಡುಗ ಫ್ಯಾಮಿಲಿ ಇಂದ ಅಂತ. ಸೊ ನಾನು ಮೊದಲು ಸೆಲೆಕ್ಟ್ ಮಾಡಿದೆ. ಆಮೇಲೆ ನನಗೆ ಟೆನ್ಷನ್ ಸ್ಟಾರ್ಟ್ ಆಯ್ತು, ಇವ್ನು ವರ್ಕ್ಶಾಪ್ ಎಲ್ಲ ಬರ್ಲಿಲ್ಲ ಅಂದ್ರೆ ಹೇಗೆ ಅಂತ. ಜೋರ್ ಮಾಡಕ್ಕೂ ಬರಲ್ಲ, ಬೇರೆ ಯಾವ್ದು ಇದಾದ್ರೆ ನಾನು ಏನೋ ಮಾಡಿ ಒಂದು ಇದು ಮಾಡೋದು. ನನಗೆ ಸೀರಿಯಸ್ ಆಗಿ ನಾನು ಅದೊಂದು ನರ್ವಸ್ನೆಸ್ ನನಗಿತ್ತು. ಯಾಕಂದ್ರೆ ನನಗೆ ಕ್ಲಿಯರ್ ಇತ್ತು ಈ ಕ್ಯಾರೆಕ್ಟರ್ ತುಂಬಾ ಡಿಫಿಕಲ್ಟ್ ಇದೆ, ಇದಕ್ಕೆ ವರ್ಕ್ಶಾಪ್ ಬೇಕು ಅಂತ. ಸೊ ನಾವು ವಿಜಯ್ ಸರ್ಗೂ ಒಂದಿನ ಎರಡು ದಿನ ವರ್ಕ್ಶಾಪ್ ಕರೆದಿದ್ದೀವಿ, ಮೇಡಮ್ಗೂ ಕರೆದಿದ್ದೀವಿ. ಸೊ ಇವಂದು ತುಂಬಾ ದಿನ ಇತ್ತು. ಬಟ್ 21 ಡೇಸ್ ನಾವು ವರ್ಕ್ಶಾಪ್ ಮಾಡಿದ್ವಿ. ಒಂದು ದಿನ ಮಿಸ್ ಮಾಡದೆ ಅವ್ನು ಬಂದಿದ್ದಾನೆ. ಒಂದು ಸಂಸ್ಕೃತಿ ಅನ್ನೋದು ಮನೆಯಿಂದಾನೇ ಬರ್ಬೇಕು. ಸೊ ನನ್ಗೆ ಒಂದು ಏನಿತ್ತು ಅದನ್ನ ಮೊನ್ನೆ ಇದು ಮಾಡಿದ. Such a humble boy. ನಾನ್ ಲಾಂಚ್ ಮಾಡ್ತಿದ್ದೀನಿ ಅಥವಾ ನನ್ನ ಫಿಲ್ಮ್ ಅಲ್ಲಿ ಡೆಬ್ಯೂ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೆ. Your sincerity will take you long way. Be humble, be sincere like how you are. ಅದು ತುಂಬಾ ಇಂಪಾರ್ಟೆಂಟ್. ಇಲ್ಲಿವರೆಗೂ ಅವ್ನ ಹಂಬಲ್ನೆಸ್ ಒಂದಿದು, is a brilliant boy. Okay, ನಾನು ಎಲ್ಲರ ಮುಂದೆ ಹೇಳ್ತೀನಿ, ನಾನು ಹೊಗಳೋದು ತುಂಬಾ ಕಡಿಮೆ ಯಾರನ್ನು, ಓಕೆ, ತುಂಬಾ ಕಡಿಮೆ. ಬಟ್ ಇದು ಮನಸ್ಸಿಂದ ಹೇಳ್ತಿದ್ದೀನಿ ಜೈ ಬಗ್ಗೆ. I am so happy with him. ಒಂದಿನಾನು ಏನೋ ನನಗೆ ಮನ್ಸಿಗೆ ಕೆಟ್ಟ ಅನ್ಸೋ ಹಂಗೆ ಹಾಗೆ ಏನು ಮಾಡಿಲ್ಲ ಅವನು. Madam, you have raised him so well. Okay, such a good boy is. So ಅದನ್ನ ಜೈ ಬಗ್ಗೆ ಹೇಳ್ತೀನಿ. ಅಂಡ್ ಪರ್ಫಾರ್ಮೆನ್ಸ್ ಬಗ್ಗೆ, ಇದು ಅವನ್ ಬಗ್ಗೆ ಆಯ್ತು. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಮಾತಾಡಲ್ಲ, ಸಿನಿಮಾದಲ್ಲಿ ನೋಡಿ, 2 ಅವರ್ ಸಿನಿಮಾನೇ ಮಾಡಿದೀವಿ. ಸೊ ಎಲ್ಲ ನೀವು ನೋಡಿ ಅದರಲ್ಲಿ. So it is a very difficult character. ಅದು ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಕ್ಯಾರೆಕ್ಟರ್ ಅಲ್ಲ. ಮತ್ತೆ ಅವ್ನು ಯಾವತ್ತೂ ಬಂದು ನನಗೆ ರಿಕ್ವೆಸ್ಟ್ ಮಾಡಲಿಲ್ಲ, ಸರ್ ಇದೊಂದು ರೀತಿ ಸೀನ್ ಕೊಡಿ, ಎಲಿವೇಶನ್ ಸೀನ್ ಕೊಡಿ, ಇದನ್ನು. ನೋ, ಏನ್ ನಾನ್ ಬರ್ದಿದ್ದೀನಿ ಅವ್ನು ಅದನ್ನೇ ಮಾಡ್ತಾ ಇದ್ದ. ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಕೊಡ್ತಾ ಇದ್ದ ಎಕ್ಸ್ಪ್ರೆಷನ್ಸ್, ಕಡಿಮೆ ಮಾಡಿದ್ರೆ ಕಡಿಮೆ ಮಾಡ್ತಾ ಇದ್ದ. He never brought his agenda into the film. ಅದು ನನಗೆ ತುಂಬಾ ಇಂಪಾರ್ಟೆಂಟ್. ಆಕ್ಟರ್ಸ್ ಯಾರು ತಮ್ಮ ಅಜೆಂಡಾ ತಗೊಂಡ್ ಬರ್ತಾರೆ ಸ್ಕ್ರೀನ್ ಇದ್ರ ಮೇಲೆ, ಸೆಟ್ ಮೇಲೆ, that disturbs me lot ಅವಾಗ. ಬಟ್ ಅವ್ನು ಯಾವತ್ತೂ ಮಾಡಿಲ್ಲ. ಅದು ಒಂದು ಹೆದರಿಕೆ ಇತ್ತು ನನಗೆ, ಈ ರೀತಿ ಬೇಕಂದ್ರೆ ಹೇಗ್ ಮಾಡೋದು ಅಂತ. So this is about Jai, because ಇದು ಒಂದು first film. Okay, as much as he is excited, I am also excited for him. So ಇದಾದ್ಮೇಲೆ ಈಗ ಸಿನಿಮಾ ಹೇಗಾಯ್ತು, ಇದೆಲ್ಲ ನಮ್ಮ ಆಕ್ಟರ್ಸ್ ಇವರೆಲ್ಲ ಕಾಣ್ತಿದ್ದಾರೆ ನಿಮ್ಗೆ, you can see them. So ಈಗ ಅದರ ಹಿಂದೆ ಒಂದು ದೊಡ್ಡ ತಂಡನೇ ಇದೆ. ಅಪ್ರಾಕ್ಸಿಮೇಟ್ಲಿ ಒಂದು 300 people have worked in the film.